ಎಲ್ಲರಿಗೂ ನಮಸ್ಕಾರ. ಅವಲಕ್ಕಿ ಉಪ್ಪಿಟ್ಟಿಗೆ ಎರಡು ಗ್ಲಾಸ್ ಅವಲಕ್ಕಿನ ತಗೊಂಡು ನೀಟಾಗಿ ತೊಳೆದು ಎರಡು ಸಲ ತೊಳೆದಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನೀರೆಲ್ಲ ಸೋಸಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಎರಡು ಈರುಳ್ಳಿ ಬೇಕು. ಈರುಳ್ಳಿಯನ್ನು ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಬೇಕು ನಾಲ್ಕು, ಅದನ್ನು ಸಹ ಕಟ್ ಮಾಡಿದ್ದೀನಿ. ಎರಡು ಟೊಮೊಟೊ ತೊಳೆದು ಕಟ್ ಮಾಡಿದ್ದೀನಿ. ಏನೇನು ತೊಳೆಯ ತೊಳಿಬಹುದೋ ದಯವಿಟ್ಟು ಎಲ್ಲವನ್ನು ತೊಳೆದೇ ಹಾಕಿ, ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಆಹಾರದಿಂದನೇ ಹಾಳಾಗ್ತಿದೆ. ಅದಕ್ಕೋಸ್ಕರ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ಯಾವ ತರಕಾರಿಗಳು ಬೇಕು, ಬೀನ್ಸು, ಕ್ಯಾರೆಟು, ಬಟಾಣಿ ಹಾಕೋಬೋದು. ಅದಾದಮೇಲೆ ಅದೆಲ್ಲನೂ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೆಕ್ಸ್ಟು ಒಂದು ಪಾತ್ರೆಗೆ ಎಣ್ಣೆ, ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಹಾಕ್ಕೊಂಡಿದ್ದೆ. ಸಿಡಿದ ಮೇಲೆ ಅದಕ್ಕೆ ನಮಗೆ ಬೇಕಾಗಿರುವಂತಹ ಕಡಲೆಬೇಳೆ, ಅದಾದಮೇಲೆ ಕಡಲೆ ಬೀಜ. ನಾನು ಯಾವಾಗಲೂ ಕೈಯಲ್ಲಿ ಯಾಕೆ ತೋರಿಸ್ತೀನಿ ಅಂದರೆ ನಿಮಗೆ ಕೈನ ಅಳತೆ ಗೊತ್ತಾಗಬೇಕು ಅಂತೇಳಿ ಕೈಯಲ್ಲಿ ತೋರಿಸ್ತೀನಿ. ಕಡಲೆಬೇಳೆ ಹಾಕಿದ್ದೀನಿ, ಕಡಲೆ ಬೀಜ ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕಾದ್ರೆ ಕರ್ಬೇವಿನ ಸೊಪ್ಪನ್ನು ಹಾಕಿದೆ. ಕರಿಬೇವೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಈ ರೀತಿ ಎಣ್ಣೆಗೆ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ. ಇನ್ ಕೇಸ್ ಮಿಸ್ಸಾಗಿ ನಾವು ತಿಂದ್ಬಿಟ್ರೆ ಅದು ಖಾರ ಬರೋದಿಲ್ಲ, ಅದಕ್ಕೋಸ್ಕರ. ಹೀಗೆ ಅದೆಲ್ಲ ಫ್ರೈ ಆದಮೇಲೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಬೇಕು. ಯಾವಾಗಲೂ ಅಡುಗೆಯನ್ನು ಕಡಿಮೆ ಸಿಮ್ಮಲ್ಲಿ ಬೇಯಿಸಿ, ಇಲ್ಲ ಅಂದರೆ ನೀವು ಮಾಡಿದಂಥ ಅಡುಗೆ ಸ್ವಲ್ಪ ಸೀದೋಗ್ಬಿಟ್ರೆ ಅದು ವೇಸ್ಟ್ ಆಗುತ್ತೆ, ತಿನ್ನೋಕ್ಕಾಗಲ್ಲ, ನಮಗೇನೆ ಬೇಜಾರಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಕಡಿಮೆ ಸಿಮ್ಮಲ್ಲಿಟ್ಟು ಒಗ್ಗರಣೆಯನ್ನು ಮಾಡಿ. ತುಂಬ ಅರ್ಜೆಂಟ್ ಇರುತ್ತೆ, ಎಲ್ಲೋ ಹೋಗಬೇಕು ಅಂತೇಳಿ ನಾವು ಸಿಮ್ಮನ್ನ ಜಾಸ್ತಿ ಇಟ್ಕೊಂಡಾಗ ಒಗ್ಗರಣೆ ಎಲ್ಲ ಕರ್ಗಾಕ್ಬಿಟ್ಟಿರುತ್ತೆ. ಈ ಕಡೆ ಅಡುಗೆ ಕಮ್ ಕಂಟಿನ್ಯೂನೂ ಮಾಡೋಕ್ಕಾಗ್ತಾ ಇರಲ್ಲ, ಅಥವಾ ಬೇರೆ ಅಡುಗೆ ಮಾಡೋಕ್ಕೆ ಟೈಮೂ ಇರಲ್ಲ. ಆ ರೀತಿ ಮಾಡ್ಕೋಬೇಡಿ. ಕಡಿಮೆ ಸಿಮ್ಮಲ್ಲಿ ಇಟ್ಕೊಂಡು ಈರುಳ್ಳಿಯನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಈ ರೀತಿ ಬೇಯಿಸ್ಕೊಂಡಾದಮೇಲೆ ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಟೊಮೊಟೊವನ್ನು ಅದಕ್ಕೆ ಆ್ಯಡ್ ಮಾಡಿ. ಈರುಳ್ಳಿ ಬೆಂದಮೇಲೆ ಎಸ್ ಟೊಮೊಟೊನ ಹಾಕಿ, ಟೊಮೊಟೊ ಹಾಕಿದ್ಮೇಲೆ ಉಪ್ಪನ್ನು ಹಾಕಿ, ಉಪ್ಪಾಕಿ ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು. ಉಪ್ಪನ್ನು ಹಾಕೋದ್ರಿಂದ ಟೊಮೊಟೊ ಬೇಗ ನೀರನ್ನು ಬಿಡುತ್ತೆ ಮತ್ತು ಬೇಗ ಸ್ಮೂತ್ ಆಗುತ್ತೆ. ಅದಕ್ಕೋಸ್ಕರ ಉಪ್ಪನ್ನು ಹಾಕ್ಕೊಂಡು ಟೊಮೊಟೊವನ್ನು ಬೇಯಿಸ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಒಗ್ಗರಣೆನೇ ಅಡುಗೆಗೆ ಬಹಳ ಮುಖ್ಯ. ಕಡಿಮೆ ಸಿಮ್ಮಲ್ಲಿರಲಿ, ಸ್ವಲ್ಪ ಟೈಮ್ ಆದರೂ ತೊಂದರೆ ಇಲ್ಲ, ನಿಧಾನಕ್ಕೆ ಮಾಡ್ಕೊಳ್ಳಿ. ಆಲೂಗೆ ಟೊಮೊಟೊವನ್ನು ನೀಟಾಗಿ ಬೇಯಿಸ್ಕೊಳ್ಳಿ. ಈ ರೀತಿ ಟೊಮೊಟೊ ಸ್ಮ್ಯಾಶ್ ಆಗಿ ಬೆಂದ ಮೇಲೆ ನಿಮ್ಗೆ ಯಾವ ತರಕಾರಿ ಬೇಕೋ, ನಾನು ಹೇಳ್ದಂಗೆ ನಿಮ್ಗೆ ಯಾವ ಎಲ್ಲ ತರಕಾರಿಗಳು ಬೇಕು, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಹಸಿ ಬಟಾಣಿ ಎಲ್ಲವನ್ನು ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಈ ಟೈಮಲ್ಲಿ ನಾನು ಆಲೂಗೆಡ್ಡೆ ಮಾತ್ರ ಹಾಕೋತಾ ಇದ್ದೀನಿ.
ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಆಯಿಲ್ ಎಣ್ಣೆಲಿ ಫ್ರೈ ಆದಮೇಲೆ ಆಲೂಗೆಡ್ಡೆ ಬೇಯಬೇಕಲ್ಲ, ಅಂದರೆ ತರಕಾರಿ ಬೇಯಬೇಕಲ್ಲ, ಆ ಒಂದು ಕಾರಣಕ್ಕೆ ಒಂದು ಚಿಕ್ಕ ಲೋಟದಲ್ಲಿ ನೀರನ್ನು ಹಾಕ್ತಾಯಿದ್ದೀನಿ. ಆ ಚಿಕ್ಕ ಲೋಟದಲ್ಲೇ ಸಾಕು. ಇದು ಅವಲಕ್ಕಿ ಉಪ್ಪಿಟ್ಟಾಗಿರೋದ್ರಿಂದ ನೀರಿನ ಅವಶ್ಯಕತೆ ಜಾಸ್ತಿ ಇರಲ್ಲ. ಚಿಕ್ಕ ಲೋಟದಲ್ಲಿ ನೀರನ್ನು ಹಾಕ್ಕೊಂಡೆ. ಈ ರೀತಿ ನೀರನ್ನು ಹಾಕ್ಕೊಂಡ್ಮೇಲೆ ಬೇಯಲಿ, ಸ್ವಲ್ಪ ಬೇಯಕ್ಕೆ ಬಿಡಿ. ಆಮೇಲೆ ಒಂದು ಸಲ ನೋಡಿ, ಅದಿನ್ನೂ ಸ್ವಲ್ಪ ಬೇಯಬೇಕು ಅಂದರೆ ಬೇಕಾದ್ರೆ ಇನ್ನೊಂದು ಚಿಕ್ಕ ಲೋಟದಲ್ಲಿ ನೀರು ಹಾಕ್ಕೊಳ್ಳಿ. ಅದೇ ಲೋಟದಲ್ಲಿ ಮೊದಲೇ ಜಾಸ್ತಿ ನೀರನ್ನು ಹಾಕೋಬೇಡಿ. ಈ ಥರ ಬೇಯಬೇಕಾದ್ರೆ ಅರಿಶಿನ ಪುಡಿಯನ್ನು ಹಾಕಿದ್ದೀನಿ. ಇಲ್ಲಿ ಅರಿಶಿನ ಪುಡಿ, ಟೊಮೊಟೊ, ಆಲೂಗೆಡ್ಡೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕಡಲೆ ಬೀಜ, ಕಡಲೆಬೇಳೆ ಎಲ್ಲವನ್ನು ಸಹ ಒಗ್ಗರಣೆಗೆ ಹಾಕಿ ಬೇಯೋಕ್ಕಿಟ್ಟಿದ್ದೀನಿ. ಇಷ್ಟೊಂದು ನೀರಿರಬೇಕಾದ್ರೆ ಅವಲಕ್ಕಿಯನ್ನು ಆ್ಯಡ್ ಮಾಡಬೇಡಿ. ನೀರೆಲ್ಲ ಚೆನ್ನಾಗಿ ಎಸ್ ಈ ರೀತಿ ನೀರೆಲ್ಲ ಚೆನ್ನಾಗಿ ತರಕಾರಿ ಹೀರ್ಕೋಬೇಕು. ಆವಾಗ ನೀವು ಅವಲಕ್ಕಿಯನ್ನು ಹಾಕ್ಕೊಳ್ಳಿ. ಅವಲಕ್ಕಿನೂ ಅಷ್ಟೇ ಬೇಗ ತಳ ಎಳೆದ್ಬಿಡುತ್ತೆ. ದಯಮಾಡಿ ಗ್ಯಾಸ್ ಕಡಿಮೆ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏಕೆಂದರೆ ನಾವು ಆಲ್ರೆಡಿ ಮಾಡಿದಂತಹ ಎಲ್ಲ ಒಗ್ಗರಣೆಗಳು ನೀಟಾಗಿ ಅವಲಕ್ಕಿಗೆ ಬ್ಲೆಂಡ್ ಆಗಬೇಕು, ಮಿಕ್ಸ್ ಆಗಬೇಕು. ಅವಲಕ್ಕಿಗೆ ಮೊದಲೇ ಯಾಕಪ್ಪ ಉಪ್ಪು ಹಾಕಿಟ್ಟಿದ್ದೆ ಅಂತಂದರೆ ಸ್ವಲ್ಪ ಉಪ್ಪಿನಂಶ ಇದ್ದರೆ ರುಚಿ ಚೆನ್ನಾಗಿರುತ್ತೆ ಅಂತೇಳಿ ಮೊದಲೇ ತೊಳೆದು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಎಲ್ಲ ನೀರನ್ನು ಸೋದಿಸಿ ಇಟ್ಟಿದ್ದಿದ್ದು. ನೀರು ಜಾಸ್ತಿ ಆಗಿಬಿಟ್ರೆ ಅದು ಸ್ವಲ್ಪ ಮೆಲ್ಲ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ತೊಳಿತಿದ್ದಂಗೆ ನೀಟಾಗಿ ಶೋಸ್ಕೊಂಡು ಇಟ್ಕೊಳ್ಳಿ. ಈ ರೀತಿ ಅವಲಕ್ಕಿ ಉಪ್ಪಿಟ್ಟು ತಯಾರಾಗುತ್ತೆ. ಸಿಂಪಲಾಗಿರುತ್ತೆ, ತಿನ್ನೋಕ್ಕೂ ರುಚಿಯಾಗಿರುತ್ತೆ. ಒಂದು ಸಲ ಮನೇಲಿ ಮಾಡಿಕೊಂಡು ತಿನ್ನೋಡಿ. ಮಕ್ಕಳಿರೋರು ಸಹ ಮಾಡ್ಕೋಬೋದು, ದೊಡ್ಡೋರು ಸಹ ಮಾಡ್ಕೋಬೋದು. ಅಂತ ಏನು ಕಷ್ಟ ಅನಿಸಲ್ಲ, ಮಾಡ್ಕೊಳ್ಳಿ. Thank you.